ಸ್ನೇಹಿತರೆ ನಮಸ್ಕಾರ. ರಾತ್ರಿ ಸಿಡಿ ಹಬ್ಬ ನೋಡಿದ್ರೆ ರಥೋತ್ಸವ ಹೇಗಿತ್ತು ಅಂತ ರಾತ್ರಿ 1 ಗಂಟೆ 10ಕ್ಕೆ ಮುಗಿದದ್ದು ಅದು. ಇವತ್ತು ಮಾರನೇ ದಿನ ಶನಿವಾರ ದಿವಸ 7ನೇ ತಾರೀಕು ಬೆಳಗ್ಗೆ ಏಳೂರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಕೆಂಡೋತ್ಸವ ಅಂದರೆ ಕೊಂಡೋತ್ಸವ, ಕೆಂಡದ ಮೇಲೆ ದೇವರು ಹೊತ್ಕೊಂಡು ನಡೀತಾರೆ ನೋಡಿದ್ದೀರಾ ಆ ಹಬ್ಬ. ಎಲ್ಲರೂ ಮಹಿಳೆಯರು ಮಡೆ ಅನ್ನನ ತಲೆ ಮೇಲೆ ಹೊತ್ಕೊಂಡು ದೇವ್ರಿಗೆ ನೈವೇದ್ಯ ಕೊಟ್ಟು ಬರ್ತಕ್ಕಂಥದ್ದು ಪದ್ಧತಿ. ಆ ನಂತರ ಅಲ್ಲಿ ನೀವು ನೋಡ್ಬೋದು ಕೊಂಡೋತ್ಸವ ಹೇಗೆ ನಡೆಯುತ್ತೆ ಅಂತ ನೋಡಿ ಎಂಜಾಯ್ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಾ ನಮ್ಮ ದೊಡ್ಡರಸಿನಕೆರೆ ಬಸವಪ್ಪ ಕೂಡ ಇದೆ, ಅವರೇ ಮೇಯ್ನ್. ಇಲ್ಲಿ ಬಸವಪ್ಪನಿಂದ ಜನ ಸಾಗರ ಹೋಗ್ತಾ ಇದ್ದಾರೆ. ಅಲ್ಲಿ ದೇವರು ಕೂಡ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ ಚಿಕ್ಕಮ್ಮನ ಪೆಟ್ಟಿ, ಏಳೂರಮ್ಮ, ಕಾಳಮ್ಮ, ಭೈರವೇಶ್ವರ ಬಸವಪ್ಪ, ಸೊ ಎಲ್ಲರೂ ಹೋಗ್ತಾ ಇರ್ತಕ್ಕಂಥದ್ದು ಏಳೂರಮ್ಮನ ದೇವಸ್ಥಾನದ ಹತ್ರ. ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ, ನೀವು ನೋಡ್ತಾ ಬನ್ನಿ. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಸನ್ನ ಗೌಡ. ಬನ್ನಿ ನಮ್ಮೂರ ಹಬ್ಬ ನೋಡೋಣ, ನಮ್ಮೂರ ಪದ್ಧತಿನೂ ಕೂಡ ಸವಿಯೋಣ. ಏಳೂರಮ್ಮನ ದೇವಸ್ಥಾನ ಮುಂದೆ ಇದೀವಿ ಸ್ನೇಹಿತರೆ. ಇಲ್ಲಿ ಕೆಂಡ ತಯಾರಾಗಿದೆ, ಇದ್ರ ಮೇಲೇ ದೇವರು ಹೊತ್ಕೊಂಡು ಮನುಷ್ಯ ಹೋಗ್ತಕ್ಕಂಥದ್ದು. ಇದೇ ಅದ್ಭುತವಾದ ಉತ್ಸವ ಅಂತ ಹೇಳ್ಬೋದು ಸ್ನೇಹಿತರೆ. ಈಗ ನೋಡ್ತಾ ಇರೋದು ಏನು ಹೇಳಿ, ನಮ್ಮ ಭಾರತೀಯ ನಮ್ಮ ಹಳ್ಳಿಯ ಒಂದು ಕಲೆ ಸ್ನೇಹಿತರೆ. ಇದು ಒಂದು ಕೋಲಾಟ ಅಂತಲೇ ಹೆಸರು. ಇದು ಎಷ್ಟು ಸೊಗಸಾಗಿದೆ ಅಂತ ಸ್ನೇಹಿತರೆ ನೀವೇ ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡಿ ನಮಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಕೋಲಾಟ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಈಗ ಏಳೂರಮ್ಮನ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ, ಆ ತಾಯಿ ದರ್ಶನ ಮಾಡೋಣ ಬನ್ನಿ. ಈಗ ನೋಡ್ತಾ ಇದ್ದೀರಾ, ತಾಯಿ ಏಳೂರಮ್ಮ ದೇವಿಯ ದರ್ಶನ ಮಾಡಿ. ಆ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಹರಕೆಗಳಿದ್ರೆ ಫಲಿಸಲಿ. ಆ ತಾಯಿ ಆಶೀರ್ವಾದದೊಂದಿಗೆ ನಾವು ಈ ಹಬ್ಬದ ಅದ್ಭುತವನ್ನು ಶುರು ಮಾಡೋಣ. ಏನಂತೀರ ನೀವು? ಗ್ರಾಮದ ಮಹಿಳೆಯರು ಈ ದೇವಿಗೆ ಮಡಿಯನ್ನು ಹೊಂಬಾಳೆ ಮುಡಿಸ್ಕೊಂಡು ತಂದು ತಾಯಿಗೆ ನೈವೇದ್ಯ ಮಾಡ್ತಕ್ಕಂಥ ಇದು ಒಂದು ದೃಶ್ಯ ಸ್ನೇಹಿತರೆ. ಈಗ ನೋಡ್ತಾ ಇದ್ದೀರಿ, ಎಲ್ಲರೂ ಮಹಿಳೆಯರು ಹೊಂಬಾಳೆ ಸಹಿತ ಮಡೆಯನ್ನದ ನೈವೇದ್ಯ ಸಹಿತ ಬಂದಿರತಕ್ಕಂಥದ್ದು. ಹಾಗೆ ಜನ ಬರ್ತಾ ಇದ್ದಾರೆ ಕೂಡ. ಈಗ ಜನ ವಿರಳವಾಗಿದ್ದಾರೆ, ಇನ್ನು ಸ್ವಲ್ಪ ಹೊತ್ತಲ್ಲೇ ಹೇರಳವಾಗ್ತಾರೆ. ಗೊಂಬೆಗಳೆಲ್ಲ ಕುಣಿತಾ ಬರ್ತಾ ಇದೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಇನ್ಮೇಲೆ ಹಬ್ಬದ ಮೆರುಗು ಹೆಚ್ಚಾಗ್ತದೆ. ನೀವು ನೋಡ್ತಾ ಬನ್ನಿ, ನಾನು ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಮಡಿ ಮೇಲೆ ಬರ್ತಾ ಇದ್ದಾರೆ ಕರಗ ಹೊತ್ಕೊಂಡು. ಇವರೇ ಮೊದಲು ಕೊಂಡ ಆಯುವುದು ಸ್ನೇಹಿತರೆ. ಇವರ ನಂತರವೇ ಕಾಳಮ್ಮ ಇನ್ನಿತರ ದೇವತೆಗಳು ಕೊಂಡ ಆಯುವುದು. ಈಗ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಈಗ ಎಲ್ಲ ದೇವತೆಗಳ ಆಗಮನ ಆಗ್ತಿದೆ. ಹಾಗೆ ಎಲ್ಲ ಕಳಸ ಹೊತ್ಕೊಂಡು ಒಂಬಾಳೆ ಸಹಿತ ಮುತ್ತೈದರು ಬರ್ತಾ ಇರ್ತಕ್ಕಂಥದ್ದು. ಈಗ ಇನ್ನೂ ಮೆರುಗು ಕೊಡ್ತಕ್ಕಂಥ ದೃಶ್ಯ ನೋಡ್ತಾ ಇರಿ ಸ್ನೇಹಿತರೆ. ದೇವರ ನರ್ತನ ಯಾವ ಥರ ಇರ್ತದೆ, ದೇವರ ಹೊತ್ಕೊಂಡು ಹೇಗೆ ಕುಣಿತಾರೆ ನೋಡಿ ಸ್ನೇಹಿತರೆ.
ಸ್ನೇಹಿತರೆ, ನಂದು ಅನುಭವ ಹೇಳ್ತೀನಿ ಕೇಳಿ, ಈ ತಾಯಿ ಎಂಥ ಪವಾಡ ಮಾಡಿದ್ಲು ಅಂತ. 5-6 ವರ್ಷದಿಂದ ಸ್ನೇಹಿತರೆ, ನನಗೆ ಮೈ ಕೈಲೆಲ್ಲ ಹುಲ್ಲುಗ್ರು ಥರ ಆಗ್ಬಿಟ್ಟಿತ್ತು. ಆ ಟೈಮಲ್ಲಿ ಆಸ್ಪತ್ರೆಯಲ್ಲಿ ಗುಣ ಆಗಲಿಲ್ಲ. ಆಗ ಅನಿಸಿದ್ದು ಈ ದೇವಸ್ಥಾನಕ್ಕೆ ಬರಬೇಕು ಅಂತ. ಈ ದೇವಸ್ಥಾನಕ್ಕೆ ಬಂದು ತಾಯಿಯಲ್ಲಿ ಬೇಡಿಕೆ ಇಟ್ಟೆ ಸ್ನೇಹಿತರೆ, 3 ವರ್ಷ ಅಳ್ಳಾಗ್ತೀನಿ ನಿನ್ನ ಕೊಂಡಕ್ಕೆ, ದಯವಿಟ್ಟು ಈ ಹುಲ್ಲುಗ್ರು ಕಮ್ಮಿ ಮಾಡವ ಅಂತ. ಹಾಗೆ ಅರ್ಸ್ಕಂಡ ಸುಮಾರು 3 ತಿಂಗಳಿಗೆ ಸ್ನೇಹಿತರೆ ನನಗಿರ್ತಕ್ಕಂಥ ಹುಲ್ಲುಗ್ರೆಲ್ಲ ಎಲ್ಲ ಉದುರೋಯ್ತು. ಎಂಥ ಪವಾಡ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ನಮ್ಮೂರಿನ ದೇವರು ಕಾಲಭೈರವೇಶ್ವರ ಬಸವಪ್ಪ ಬಂದಿದ್ದಾರೆ ಸ್ನೇಹಿತರೆ. ಇವರೇ ಮೊದಲ ಆದ್ಯತೆ ಅಂತಲೇ ಹೇಳ್ತಕ್ಕಂಥದ್ದು. ಇವರ ನಂತರವೇ ಈಗ ಪೂಜೆ ಪ್ರಾರಂಭ ಆಗೋದು. ನೋಡ್ತಾ ಇದ್ದೀರಾ, ಕರ್ಗ ಹೊತ್ಕೊಂಡು ಅಲ್ಲಿ ನಿಂತಿದ್ದಾರೆ ಸ್ನೇಹಿತರೆ. ಎಲ್ಲ ಕೊಂಡದ ಅಕ್ಕಪಕ್ಕ ಜನ ನಿಂತಿದ್ದಾರೆ. ಕೆಂಡ ಸಿಡಿ ಸಿಡಿ ಅಂತ ಬೇಯ್ತಾ ಇದೆ. ಈಗ ಬಸವಪ್ಪ ಬರುತ್ತೆ ಸ್ನೇಹಿತರೆ. ದೇವಸ್ಥಾನ ಪ್ರದಕ್ಷಿಣೆ ಹಾಕೊಂಡು ಬಸವಪ್ಪ ಸಹಿತ ಬರ್ತಾ ಇರೋದು. ಏಳೂರಮ್ಮನ ಕಾಳಮ್ಮನ ಕರ್ಗ ಹಾಗೆ ಚಿಕ್ಕಮ್ಮನ ಪೆಟ್ಟಿ ಬರ್ತಾ ಇದ್ದಾರೆ. ಈಗ ಇನ್ನೂ ಅದ್ಭುತವಾಗಿರ್ತದೆ ನೋಡಿ
ತುಂಬಾನೇ ಎತ್ತರಪ್ಪ ನೋಡ ನೋಡ ಮಗ ಹೊಡಿ ಹೊಡಿ ಕೊಡ ಹೆಂಗ್ ಮಾಡ್ತಾ ನೋಡ ನೋಡ್ದ.
ಹಾ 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 ಹಾ, ನೋಡ್ದೆ ನೋಡ್ದೆ.
ಕೈ ಯಾಕೆ ಹಾಕ್ಯವ?
ಇಲ್ಲಿ ನೋಡಕ ಕಾಣ್ತದ ಇಲ್ಲಿ.
ಕೈ ಕೆಳಕ್ ಬಿಟ್ಟು ಹಿಂಗ್ ಮುಟ್ಕೊ ಹಿಂಗ್ ನೋಡು ಅಷ್ಟೇ. ಕೈ ಹಾಕಿ ಇದ್ರ ಮೇಲೆ ಹಾಕಿರಿ
ನೋಡ ಮನೆ ಅಲ್ಲಿ ಈಗ ಏ ಅಲ್ಲಿ ಬೆಂಕಿಲಿ ಹೋಯ್ತಾರ ನೋಡು.
ಬಸಪ್ಪನೆ ಕೊಂಡೋಗದೆ.
ಬಸಪ್ಪ ತಳ್ಬಿಟ್ಟು ಒಂದ್ ಸೈಡ್ ಹೋಯ್ತಾ ಇರೋದಿ.
ಓ ಹುಡುಗನ, ಓ ಆಯುಧ ಕೊಂಡಾಯ ತಳ್ಬಿಡು.
ಹಾ ಹಾ ಹಾ, ದೇವ್ರ ಬಂದ್ಬಿಡೋಕೆ ಮುಟ್ಟದ ತಕ್ಷಣ ದೇವ್ರ ಬಂದ್ಬಿಡ್ತದ.
ಫೋನ್ ನೋಡು, ಫೋನ್ ಮನೆ
ಹಾ
ಫೋನ್ ನೋಡೆ ಇಲ್ಲಿ ಇಲ್ಲಿ
ಓ ಬಸಪ್ಪ ತಳ್ಬೇಕಣಪ್ಪ.
ಫೋನ್ ನೋಡೆ.
ನೋಡ್ದಾ ದೇವ್ರು ಯಾವ ತರ ಕೃಪೆ ಅಂದ್ರೆ ನೋಡು.
ಸ್ನೇಹಿತರೆ. ತಡ ಆಯಿತು ಅನ್ಕೋಬೇಡಿ, ಎಲ್ಲ ದೇವತೆಗಳಿಗೆ ಪೂಜೆ ಮಾಡಲಾಗ್ತಿದೆ ಸ್ನೇಹಿತರೆ. ಆ ಪೂಜೆ ಆದ ನಂತರವೇ ಕೆಂಡದ ಮೇಲೆ ಅವರು ನಡ್ಕೊಂಡು ಹೋಗ್ತಕ್ಕಂಥ ಪದ್ಧತಿ ಪ್ರಾರಂಭ ಆಗ್ತದೆ. ದಯವಿಟ್ಟು ನೋಡ್ತಾ ಇರಿ.
ನೋಡಿ ಹೆಂಗ್ ಮಾಡ್ತಾನ ಭಯ್ಯ, ಹೊಡಿತಾನೆ,
ಓಹೋ,
ರಿಯಲ್ ಆಗಿ ಹೊಡಿತಾವನೆ.
ಜನ ಜಾಸ್ತಿ ಆಗಿರೋದ್ರಿಂದ ನೂಕು ನುಗ್ಗಲು ಉಂಟಾಗ್ತಿದೆ. ಅದಕ್ಕೆ ಪೊಲೀಸ್ನವರು ಚೆನ್ನಾಗಿ ಬಾರಿಸ್ತಾ ಇದ್ದಾರೆ ಸ್ನೇಹಿತರೆ. ಪೂಜೆ ಆದ ನಂತರ ಸ್ನೇಹಿತರೆ ಬಸವಪ್ಪ ಕರ್ಗ ಹೊತ್ತಿರೋರ್ನ ನೂಕುತ್ತೆ ಸ್ನೇಹಿತರೆ. ಆಗ ಅವರು ಕೆಂಡದ ಮೇಲೆ ಓಡೋದಕ್ಕೆ ಶುರು ಮಾಡ್ತಾರೆ ನೋಡಿ ಸ್ನೇಹಿತರೆ. ಪೂಜೆ ಮುಗ್ದಿದೆ, ಈಗ ಕೆಂಡದ ಮೇಲೆ ಸವಾರಿ ಮಾಡ್ತಾರೆ ನೋಡಿ ಸ್ನೇಹಿತರೆ.
ಆಯ್ತಾ? ಆಯ್ತಾ? ಏನ್ ಮಾಡಿದ್ರಿ? ಓಕೆ, ಮಾಡು ಮಾಡು.
ಇಳೀತೆ ಈಗ.
ಹಾ, ಆಯ್ತು ಆಯ್ತು ಆಯ್ತು.
ನೋಡು, ಹೊಂಟೋಯ್ತು ದೇವ್ರು. ಅಲ್ಲಿ ಹೋಯ್ತ ನೋಡು,
ಹಾ, ಆಯ್ತು, ಈಗ ಎಲ್ಲ ಹೋಯ್ತಾರೆ ಈಗ.
ಹೊಂಟೋಯ್ತು ಕೆಂಡದೊಳಗೆ.
ಬಿಡ್ರ, ಹೋಯ್ತು ನೋಡಿದ್ರೆ ಬೇಕಾ ನೋಡುವಂತಾರ ಬರ್ರವ.
ಪೂಜೆನೂ ಹೋಯ್ತವೆ. ನೀವ್ ಹಂಗೆ ತಲ್ಕ ತಲ್ಕನೆ ಬಂದ್ಬಿಡ್ತೀರಲ್ಲ ನೋಡು, ಹಂಗ್ ಓಡ್ತಾ ಕೈ ಮುಖ ಕೈ ಮುಖ ಮನೆಗೆ ಚಂಡಿ ಕೊಡ್ಬೇಡ, ಒಳ್ಳೆ ಬುದ್ಧಿ ಕೊಡಪ್ಪ, ವಿದ್ಯೆ ಕೊಡು.
ಏನಾರ ಬಿಡ್ತಾರವ ಜಾಗದ ಹಂಗ ನಿಂತ್ಕೊಳ್ಳೋಕೆ ನಾವು ಬಿಡ್ತಾ ಇದಾರೆ.
ಅಲ್ಲಿ ದೇವ್ರ ಹೆಂಗ್ ಕುಣಿತ ಅದ ಬಂದು ಬಸವಕ್ಕ ನಿಂತಿ ನಿಂತಿ ಕಾಲ್ ನೋವು ಬಂತು. ಈ ಜಾಗ ಸಿಗ್ದೋಗಿದ್ರೆ ಇಷ್ಟು ನೋಡಕ್ ಆಯ್ತಿರ್ಲಿಲ್ಲ. ಸೈಡಲ್ಲಿ ಬಂದ್ಬಿಡ್ತವೆ.
ಇನ್ನೇನು ಅವೆರಡು ಹೋದ್ರೆ ಮುಗೀತು. ಅವೆರಡು ಹೋದ್ರೆ
ಅವೆರಡೇ ಹೋಗೋದು, ಇನ್ಯಾವ ಹೋಗಲ್ಲ.
ಅವೇನು ಹೋಗಲ್ವಾ? ಇವೆರಡಿಯಾ? ಬಸಪ್ಪ ದಾಟೋದಿಲ್ಲ.
ಸೈಡ್ ನೋಡೋರೆಲ್ಲ ಸೈಡಲ್ಲಿ ಬರ್ತಾವ್ರೆ. ಅಲ್ಲಿ ನೋಡ ಮನೆ, ಏ ಎಷ್ಟ್ ಕಡಿಮೆ ಇಲ್ಲಿ ನೋಡು, ಜನ ನೋಡು. ಓ, ಎಷ್ಟೊಂದ್ ಜನ ಅವ್ರ ಮನೆ.
ಸ್ನೇಹಿತರೆ, ನೋಡಿದ್ರಲ್ವಾ ಏಳೂರಮ್ಮ ಕೊಂಡೋತ್ಸವ ಹೇಗಿತ್ತು ಅಂತ? ತುಂಬ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತಷ್ಟು ಮಗದಷ್ಟು ವೀಡಿಯೋ ಹಾಕ್ತಾ ಇರ್ತೀವಿ ಸ್ನೇಹಿತರೆ. ದಯವಿಟ್ಟು ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನಮ್ಮಂಥವ್ರಿಗೆ ಮೋಟಿವೇಶನ್ ಆಗುತ್ತೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.